ಹಾಯ್ ಫ್ರೆಂಡ್ಸ್, Ani's Kitchenಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಯಾವ ಥರ ಸಿಂಪಲಾಗಿ ಮಸಾಲೆ ಪುರಿ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಸೊ ಬನ್ನಿ, ಒಂದು ಬೌಲ್ಗೆ ನಾನಿದು ಚಿರೋಟಿ ರವೆನ ಹಾಕ್ಕೊಳ್ಳೋಣ. ಸೊ ತುಂಬ ಸಿಂಪಲ್, ತುಂಬ ಈಸಿ, ತುಂಬ ಟೇಸ್ಟಿಯಾಗುತ್ತೆ. ಸೊ ಹೊರ್ಗೋಗಿ ತೊಗೊಳ್ಳೋದೇ ಬೇಕಾಗಿಲ್ಲ. ಸೊ ಈ ಥರ ನೀವು ಮನೆಯಲ್ಲೇ ಯಾವ ಥರ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತೀನಿ ಇವಾಗ. ಅದೇ ಗ್ಲಾಸಲ್ಲಿ ಇವಾಗ ನಾನು ಒಂದು ಅರ್ಧ ಗ್ಲಾಸಷ್ಟು ನಾನಿವಾಗ ಮೈದಾ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಳ್ಳೋಣ. ಸೊ ಯಾರಿಗಿಷ್ಟ ಇಲ್ಲ ಹೇಳಿ, ಮಸಾಲೆ ಪೂರಿ ಅಂದರೆ ತುಂಬ ಎಲ್ಲರಿಗೂ ಇಷ್ಟ. ಸೊ ಬನ್ನಿ, ಇವಾಗ ಚೆನ್ನಾಗಿ ನಾನು ಕಲಿಸ್ಕೊಳ್ತೀನಿ ಇದು. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಮನೆಯಲ್ಲೇ ಯಾವ ಥರ ಮಾಡ್ಕೊಳ್ಳೋದಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಒಂದು ಚಪಾತಿ ಹದಾಗೆ ನಾನು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಸೊ ನೀವು ಈ ಥರ ಟ್ರೈ ಮಾಡ್ಬೋದು ಮನೇಲಿ. ಮಕ್ಳಿಗಂತೂ ತುಂಬಾ ಇಷ್ಟ. ಹೊರಗಡೆ ಹೈಜಿನಿಕ್ಕಾಗಿ ಮಾಡಿಲ್ಲ ಅಂದ್ರೂ ಸೊ ಮನೇಲಾದರೂ ಈ ಥರ ನಾವು ಅವಾಗವಾಗ, ಇವಾಗ ಮಳೆಗಾಲ ಇದ್ದಾಗ ನಾವು ಈ ಥರದ್ದೆಲ್ಲ ಚಾಟ್ಸ್ ಅಂದರೆ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಇದೆಲ್ಲ ಮಿಕ್ಸ್ ಆಗಿದೆ. ನಾನು ಕೈಯಲ್ಲಿ ಚೆನ್ನಾಗಿ ಇದು ನಾದ್ಕೊಳ್ತೀನಿ. ಸೊ ನೀವು ಕೈಯಲ್ಲಿ ನಾದ್ಕೊಂಡ್ರೆ ನಿಮಗೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇದು ನಾದಾಗಿದೆ. ಸೊ ನಾವಿವಾಗ ನೆಕ್ಸ್ಟು ಇದು ಸ್ವಲ್ಪ ಹೊತ್ತು ನೆನೆಯಲ್ಲಿ ಬಿಡೋಣ. ಸೊ ಅಷ್ಟೊತ್ತು ನಾವು ಮಸಾಲ ಪುರಿಗೆ ಮಸಾಲ ಪ್ರಿಪೇರ್ ಮಾಡ್ಕೊಂಬಿಡೋಣ. ಸೊ ಇವಾಗ ಮಸಾಲ ಮಾಡ್ಕೊಳ್ಳೋಣ. ಮಸಾಲ ಮಾಡ್ಕೊಳ್ಳೋಕ್ಕೆ ನಾನಿವಾಗ ಒಂದು ಬೌಲಷ್ಟು ನೆನೆಸಿ 2 ವಿಜಿಲ್ ಕೂಗ್ಸಿದ್ದೀನಿ ಬಟಾಣಿನ. ಸೊ ಒಂದು ಅರ್ಧ ಬೌಲಷ್ಟು ಹಾಕ್ಕೊಳ್ತಾ ಇದ್ದೀನಿ ಮಸಾಲೆಗೆ. ಸೊ ಒಂದು ಅರ್ಧ ಬೌಲಷ್ಟು ಹಾಕ್ಕೊಳ್ತಾ ಇದ್ದೀನಿ ಮಸಾಲೆ ಮಾಡೋಕ್ಕೆ. ಬೇಯಿಸಿರೋಂಥ ಒಂದು ಅರ್ಧ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಸೊ ಇವಾಗ ಒಂದು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ಸೊ ಈಗ ನೆಕ್ಸ್ಟ್ ನಾನು ಬೆಳ್ಳುಳ್ಳಿ ಒಂದು 8-9 ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಪ್ರಮಾಣಕ್ಕೆ ನಾನು ಎರಡೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಇನ್ನೂ ಖಾರ ಜಾಸ್ತಿ ಬೇಕಂದರೆ ನೀವು ಹಾಕ್ಕೋಬೋದು. ನಾನು ಎರಡೆರಡು ಹಾಕ್ತಾಯಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ 2 ಟೇಬಲ್ ಸ್ಪೂನ್. ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ.
ಸೊ ಇದು ಸ್ವಲ್ಪ ತರಿ ತರಿಯಾಗಿದೆ. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಂತರ ಪುದೀನ ಕೂಡ ಸ್ವಲ್ಪ ಹಾಕ್ಕೊಂಡು ಇವಾಗ ರುಬ್ಕೊಳ್ತೀನಿ. ಮಸಾಲ ರೆಡಿಯಾಗಿದೆ ಇವಾಗ. ಸೊ ಇವಾಗ ಇದಾಗಿದೆ, ನೆಂದಿದೆ ನೋಡಿ ಚೆನ್ನಾಗಿ. ಸೊ ಬನ್ನಿ ಇವಾಗ ನಾವು ಪೂರಿಗೆ ಲಟ್ಟಿಸ್ಕೊಳ್ಳೋಣ. ಸೊ ಇವಾಗ ಇದು ನಾವು ಮೀಡಿಯಮ್ ಆಗಿ ಲಟ್ಟಿಸ್ಕೊಳ್ಳೋಣ. ತುಂಬ ತೆಳುಗೆ ಲಟ್ಟಿಸಿದ್ರೆ ನಿಮಗೆ ಮಸಾಲೆ ಪುರಿಗೆ ಮಾತ್ರ ಆಗುತ್ತೆ ಗರ್ಗರಿಯಾಗಿ. ಸೊ ನೀವು ಬೇಡ, ನೀವು ಎರಡಕ್ಕೂ ಬೇಕಂದರೆ ನೀವು ಸ್ವಲ್ಪ ಮೀಡಿಯಮ್ ಆಗಿ ನೀವು ಲಟ್ಟಿಸ್ಕೊಳ್ಬೇಕು. ಕ್ಲೀನಿಗೆ ಈ ಥರ ಸ್ವಲ್ಪ ಮೀಡಿಯಮ್ ಆಗಿ ಲಟ್ಟಿಸ್ಕೊಳ್ಳೋಣ. ತುಂಬ ತೆಳುಗೆ ಲಟ್ಟಿಸೋದು ಬೇಡ. ಸೊ ಇದು ರೌಂಡ್ ರೌಂಡಾಗಿ ಕಟ್ ಮಾಡ್ಬೋದು. ನಾನಿದು ಯಾವುದು ಮುಚ್ಚಳ ತೊಗೊಂಡಿದ್ದೀನಿ ಬಾಟ್ಲದು. ಸೊ ನೀವು ಮುಚ್ಚಳ ತೊಗೋಬೋದು, ಇಲ್ಲ ಕಟ್ಟರ್ ಸಿಗುತ್ತೆ, ಇಲ್ಲ ಗ್ಲಾಸ್ಗಳು ತೊಗೋಬೋದು. ಸೊ ಈ ಥರ ನೀವು ಕ್ಲೀನಿಗೆ ಮಾಡ್ಕೋಬೋದು. ಸೊ ಈ ಥರ ನೀವು ಕ್ಲೀನಿಂಗ್ ಮಾಡ್ಕೋಬೋದು. ನೋಡಿ, ಇದು ಕ್ಲೀನಾಗಿ ಈ ಥರ ಬಂದ್ಬಿಡತ್ತೆ. ಸೊ ನಾವು ಇವಾಗಿದ್ದು ನಾವು ಫ್ರೈ ಮಾಡೋಣ. ಸೊ ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಸೊ ಎಣ್ಣೆ ಬಿಸಿಯಾಗಿದೆ. ಸೈಡಿಂದ ನಿಧಾನಾಗೆ ಒಂದೊಂದೇ ಈ ಥರ ಹಾಕ್ಕೊಳ್ಳೋಣ. ಈ ಥರ ಕ್ಲೀನಾಗಿ ಒಂದೊಂದೇ ಈ ಥರ ಸೈಡಲ್ಲಿ ಹಾಕ್ಕೊಳ್ಳೋಣ. ಎಷ್ಟು ಕ್ಲೀನಾಗಿ ಬರುತ್ತೆ ಅಂದರೆ ನೋಡಿ, ಎಷ್ಟು ಕ್ಲೀನಾಗಿ ಉಟ್ಕೊಳ್ಳುತ್ತೆ. ಸೊ ಇದೇ ಥರ ಎಲ್ಲನೂ ಉಟ್ಕೊಳ್ಳುತ್ತೆ. ಈ ಪೂರಿನೂ ಕೂಡ ಅಷ್ಟೇ, ನೀವು ಮನೆಗಳಲ್ಲಿ ಬಾಕ್ಸಲ್ಲಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕೋ ಸ್ನ್ಯಾಕ್ ಟೈಮಲ್ಲಿ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಕ್ಲೀನಾಗಿ ನಿಮಗೆ ಪೂರಿ ಊದಿದೆ ಅಂತ, ಎಷ್ಟು ಚೆನ್ನಾಗಿ ಬರುತ್ತೆ. ಇದೇ ಥರ ನೀವು ಮನೇಲಿ ಟ್ರೈ ಮಾಡಿ.
ಸೊ ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ನೀವು ಸ್ವಲ್ಪ ಇದೇ ಥರ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು, ಡೀಪ್ ಫ್ರೈ. ಸೊ ಚಿಕ್ಕ ಚಿಕ್ಕ ಪೂರಿ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಇಲ್ಲ ಸ್ವಲ್ಪ ದಪ್ಪದ ಮಾಡಬೇಕಂದ್ರೆ ದಪ್ಪದ ಕೂಡ ಮಾಡ್ಬೋದು. ಸೊ ಚಿಕ್ಕ ಚಿಕ್ಕದು ಕೂಡ ಮಾಡ್ಬೋದು, ದಪ್ಪದ ಕೂಡ ಮಕ್ಕಳಿಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ನೀವು ಸ್ನ್ಯಾಕ್ ಟೈಮಲ್ಲಿ ಕೊಡ್ಬೋದು. ಸ್ವಲ್ಪ ಆಗಬೇಕು. ಸೊ ಮೀಡಿಯಮ್ ಫ್ಲೇಮಲ್ಲಿ ಮಾಡಿದ್ರೆ ನಿಮಗೆ ಸ್ವಲ್ಪ ನಿಧಾನ ಹಿಡಿಸುತ್ತೆ, ಆದರೂ ಪರವಾಗಿಲ್ಲ, ಕ್ಲೀನಾಗಿ ನಿಮಗೆ ಫ್ರೈ ಆಗುತ್ತೆ. ಸ್ವಲ್ಪ ದೊಡ್ಡದಾಗಬೇಕಾದ್ರೆ ದೊಡ್ಡದು ಕೂಡ ಹಾಕ್ಬೋದು. ನೀವು ಕಟ್ಟರ್ ಎಷ್ಟು ದೊಡ್ಡದು ಇಟ್ಕೊಳ್ತೀರೋ ಅಷ್ಟು ದೊಡ್ಡದು ನಿಮ್ಗೆ ಆಗುತ್ತೆ. ಸೊ ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ನಾನು ತೆಗೆದುಕೊಂಡು ಬಿಡ್ತೀನಿ. ನಿಮಗೆ ಒಂದು ಜರಡಿ ಇರೋದ್ರಲ್ಲಿ ಸೊ ಈ ಥರ ಹಾಕ್ಕೊಂಡ್ಬಿಟ್ರೆ ಇದರಲ್ಲಿ ಎಣ್ಣೆ ಎಲ್ಲ ಕ್ಲೀನಾಗಿ ಬಿಟ್ಕೊಂಡ್ಬಿಡುತ್ತೆ. ಮಿಕ್ಕಿದ್ದಕ್ಕೂ ಅದೇ ಥರ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ನೀವು ಈ ಥರ. ಸೊ ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ದೊಡ್ಡವ್ರಿಗೂ ಸ್ವಲ್ಪ ದೊಡ್ಡ ದೊಡ್ಡದು ಮಾಡ್ಕೋಬೋದು ನೀವು. ಈ ಥರ ಒಂದೊಂದೇ ಸೈಡಿಗೆ ಇಟ್ಕೊಂಡು ಮಾಡ್ಕೋಬೋದು. ಸ್ವಲ್ಪ ನೀವು ಕ್ಲೀನಾಗಿ ಈ ಥರ ಪ್ರೆಸ್ ಮಾಡಿದ್ರೆ ನಿಮಗೆ ಕ್ಲೀನಾಗಿ ದೊಡ್ಡ ದೊಡ್ಡ ಪೂರಿ ಕೂಡ ಬರುತ್ತೆ. ಈ ಥರ ಮೀಡಿಯಮ್ ತೋರಿಸಿದ್ದೀನಿ, ತೆಳು ತೋರಿಸಿದ್ದೀನಿ. ತೆಳು ಆದರೆ ನಿಮಗೆ ಮಸಾಲೆ ಪುರಿಗಾಗುತ್ತೆ. ಸೊ ಊದ್ಕೊಂಡಿದ್ರೆ ನಿಮಗೆ ಪಾನ್ಪುರಿಗೂ ಆಗುತ್ತೆ. ಸೊ ಇದಾಗಿದೆ, ಇವಾಗ ತೆಗೆದುಕೊಳ್ಳೋಣ. ಸೊ ಇವಾಗ ಒಂದು ಪಾತ್ರೆ ಇಟ್ಕೊಂಡು ಇವಾಗ ನಾವು ಮಸಾಲೆ ಹಾಕ್ಕೊಳ್ಳೋಣ. ಸೊ ನಾವೇನು ಮಸಾಲೆ ರುಬ್ಕೊಂಡಿದ್ದೀವಿ ಅದು ಕ್ಲೀನಾಗಿ ಮಸಾಲೆ ಕೂಡ ಎಲ್ಲ ಹಾಕ್ಕೊಂಡ್ಬಿಡೋಣ.
ಸೊ ಈ ಥರ ಆ ನೀರು ಏನು ಬೇಯಿಸಿರ್ತೀವಿ ನಾವು, ಆ ನೀರು ಕೂಡ ಹಾಕ್ಕೊಳ್ಳೋಣ. ಒಂಥರ ಬೇಯಿಸಿರೋ ನೀರು ಮಿಕ್ಸಿಯಲ್ಲಿ ಹಾಕ್ಕೊಂಡು ಆಲೂಗಡ್ಡೆ ಮತ್ತು ಇದು ಬೇಯಿಸಿರ್ತೀವಲ್ಲ ಬಟಾಣಿ, ಆ ನೀರು ಕೂಡ ಹಾಕ್ಕೊಂಬಿಡೋಣ ಈ ಥರ ಮಸಾಲೆಗೆ. ಸ್ವಲ್ಪ ಕುದಿಲಿಕ್ಕೆ ಬಿಡೋಣ, ಯಾಕಂದರೆ ಇದರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ವಾಸನೆ ಹೋಗಬೇಕು. ಸೊ ಮಸಾಲೆ ಚೆನ್ನಾಗಿ ಕುದಿಬೇಕು. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಕೂಡ ಹಾಕ್ಕೊಳ್ಳೋಣ. 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ಳೋಣ. 1 ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳ್ಳೋಣ. 1 ಸ್ಪೂನಷ್ಟು ಜೀರಾ ಪೌಡರ್ ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ನಾವು ಬಾಯ್ಲ್ ಆಗ್ತಾಯಿದೆ. ಸೊ ಯೂಶ್ವಲಿ ತಿಕ್ಕಕ್ಕೆ ಸ್ವಲ್ಪ ತಿಕ್ಕಾಗಿರಬೇಕು, ಇನ್ನೂ ಸ್ವಲ್ಪ ತೆಳು ಮಾಡ್ಕೋಬೇಕಂದ್ರೂ ಕೂಡ ನಾವು ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಚೆನ್ನಾಗಿ ಒಂದು 2-3 ಕುದಿ ಇನ್ನೊಂದು ಸ್ವಲ್ಪ ಸ್ವಲ್ಪ ಬರಲಿ. ಇದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಇದು ಒಂದು ಬ್ಯಾಲೆನ್ಸಿಂಗ್ ಆಗುತ್ತೆ, ಹುಳಿ ಮತ್ತು ಖಾರ ಉಪ್ಪು ಎಲ್ಲದಕ್ಕೂ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಕೊಡುತ್ತೆ. ಸೊ ಇದಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಮಸಾಲೆ ಪುರಿ ರೆಡಿ ಮಾಡ್ಕೊಳ್ಳೋಣ ನೆಕ್ಸ್ಟು. ಸೊ ಬನ್ನಿ ಇವಾಗ ಮಸಾಲೆ ಪುರಿ. ಸೊ ಪೂರಿ ಎಲ್ಲ ಹಾಕ್ಕೊಂಡಿದ್ದೀನಿ ಪ್ಲೇಟಲ್ಲಿ. ಸೊ ಇವಾಗ ಇದ್ರ ಮೇಲೆ ನಾನು ಮಸಾಲ ಹಾಕ್ಕೊಳ್ಳೋಣ. ಸೊ ಇದ್ರ ಮೇಲೆ ನಾನು ಬಟಾಣಿ ಹಾಕ್ಕೊಳ್ತೀನಿ. ಸೊ ಬನ್ನಿ ಇವಾಗ ಇದಕ್ಕೆ ಈರುಳ್ಳಿನ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ಸೊ ಈ ಥರ ನೀವು ಸ್ಟೆಪ್ ಬೈ ಸ್ಟೆಪ್ ಮನೇಲಿ ಕೂಡ ನೀವು ಅದೇ ಥರ ಮಾಡ್ಕೊಳ್ಳಿ. ಸೊ ಅದಕ್ಕೆಲ್ಲ ಟೊಮಾಟೊ ಹಾಕ್ಕೊಳ್ಳೋಣ.
ಸೊ ಇಷ್ಟು ನೀಟಿಗೆ ಎಲ್ಲೂ ಮಾಡೋದಿಲ್ಲ ಆ ಥರ, ನಾವು ಮನೇಲಂತ ಮಾಡ್ಕೊಳ್ತೀವಿ. ಇವಾಗ ಪುದೀನ ಚಟ್ನಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಖಾರಕ್ಕೆ ತಕ್ಕಂಡು ನೋಡ್ಕೊಂಡು ನೀವು ಪುದೀನ ಚಟ್ನಿ ನೀವು ಯಾವ ಥರ ಮಾಡಿದಂತ ಅದು ಕೂಡ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಅದು ನೀವು ನೋಡ್ಕೋಬೋದು. ಸೊ ಇದು ಸ್ಪೆಷಲ್ ಇದ್ದರೆ ಕೆಲವೆಲ್ಲ ಆಲೂಗಡ್ಡೆ ಕೂಡ ಬೇಯಿಸಿರೋ ಆಲೂಗಡ್ಡೆನೂ ಹಾಕ್ತೀವಿ. ಸೊ ಈ ಥರ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರಿಚಾಗಿರುತ್ತೆ ಮಸಾಲೆ ಪುರಿ. ಸೊ ಇದಕ್ಕೆ ನಾನು ಖಾರ ಬೂಂದಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಖಾರ ಬೂಂದಿನೂ ತುಂಬ ಟೇಸ್ಟಿ ಕೊಡುತ್ತೆ. ಇದ್ರ ಮೇಲೆ ನಾನು ಸ್ವಲ್ಪ ಸೇವ್ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇನ್ನೊಂದು ರೌಂಡು ಬೇಕಾದರೆ ನೀವು ಸೈಡಲ್ಲಿ ಮಸಾಲೆ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇದಕ್ಕೆ ನಾನಿವಾಗ ಮೊಸರು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ. ಸೊ ನಂತರ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ನೋಡೋದ ತುಂಬ ರಿಚ್ಚಾಗಿ ಸ್ಪೆಷಲಾಗಿ ಮಸಾಲೆ ಪುರಿ ಯಾವ ಥರ ಮನೆಯಲ್ಲೇ ಮಾಡ್ಕೋಬೋದು ಅಂತ. ಸೊ ನೀವು ಈ ಥರ ಮನೇಲಿ ಟ್ರೈ ಮಾಡಿ ಮಕ್ಳಿಗೂ ಕೊಡಿ. Thank you for watching.